ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇವಾಗ ದರ್ಶನ್ ತೂಗುದೀಪ, ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಮನೆ ಸೊ ಹೇಗಿದೆ. ಸೊ ಅವರನ್ನು ಬಿಟ್ಟು ಮನೆ ಅನಾಥವಾಗಿದೆ. ಅವರು ಆಲ್ರೆಡಿ ಜೈಲಿನಲ್ಲಿದ್ದಾರೆ ಕೊಲೆ ಆರೋಪದ ಮೇಲೆ. ಸೊ ಇನ್ನೂ ಕೊಲೆ ಆರೋಪ ಇನ್ನೂ ಸಾಬೀತಾಗಿಲ್ಲ. ಸೊ ಹಾಗಾಗಿ ಅವರ ಮನೆಯ ಸುತ್ತಮುತ್ತ ಸೊ ಒಂದು ಜನ ಅಂದರೆ ಒಂದು ಅಭಿಮಾನಿಗಳು, ಒಬ್ಬರು ಅಭಿಮಾನಿಗಳನ್ನು ನಾವು ಕಾಣೋದಕ್ಕೆ ಆಗೋದೇ ಇಲ್ಲ ಅಂತ ಅನಿಸ್ಬೋದು. ಯಾಕಂತ ಅಂದರೆ ಕೋಟ್ಯಾನು ಕೋಟಿ ಅಭಿಮಾನಿ ಬಳಗವನ್ನು ಹೊಂದಿರ್ತಿದ್ದಂಥ ದರ್ಶನ್ ಅವರು ಸೊ ತುಂಬ ಗ್ರ್ಯಾಂಡಾಗಿ ಹುಟ್ಟಿದಬ್ಬನ ಆಚರಿಸ್ಕೊತಾ ಇದ್ದರು. ಪ್ರತಿದಿನ ಅವ್ರ ಮನೆ ಮುಂದೆ ತುಂಬ ಅಭಿಮಾನಿಗಳು ಅವ್ರ ಕಡೆಯಿಂದ ಸಹಾಯ ಪಡ್ಕೊಳ್ಳೋದಕ್ಕೋಸ್ಕರ, ಅವ್ರು ನೋಡೋದಕ್ಕೋಸ್ಕರ ಬರ್ತಾಯಿದ್ರು. ಆದರೆ ಇಂದು ಅವರಿಲ್ಲದ ಮನೆ ಅನಾಥವಾಗಿದೆ, ರೋಡು ಖಾಲಿ ಖಾಲಿಯಾಗಿದೆ. ಬೇಗ ಅವರು ಆ ಆರೋಪದಿಂದ ಮುಕ್ತರಾಗಿ ಹೊರಬರಲಿ, ಅವರು ಖಂಡಿತ ಅಪರಾಧ ಮಾಡಿದರೆ ಶಿಕ್ಷೆ ಆಗಲಿ ಅಂತ. ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ ಫ್ರೆಂಡ್ಸ್. ತಪ್ಪಿದರೆ ತಲೆ ತಕ್ಷಣ, ತಪ್ಪಿಲ್ಲ ಅಂತ ಅಂದರೆ ಕಾನೂನಿಗೆ ಶರಣಾಗೋಣ.